ಯಾಕೆ ನಾವು UPI ಮಾಡಿಸ್ಕೋಬೇಕು, ಕ್ಯಾಶ್ ಕೊಡಿ. Google Pay, phone pay, Paytm use ಮಾಡುವಂತ ಪ್ರತಿಯೊಬ್ರು ಇದನ್ನ ನೋಡ್ಲೇಬೇಕು. ಯಾಕಂದ್ರೆ UPI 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 ಎಲ್ರಿಗೂ ಕೂಡ phone pay, paytm, ಈ ಗೂಗಲ್ ಪೇ, ಈ ತಲೆನೋವು ಇತ್ತೀಚೆಗೆ ಬಹಳಷ್ಟು ವರ್ತಕರು ಯಾಕೆ ನಾವು UPI ಮಾಡಿಸ್ಕೋಬೇಕು, ಕ್ಯಾಶ್ ಕೊಡಿ ಅಂತ ಕೇಳೋದಿಕ್ ಶುರು ಮಾಡಿದ್ದಾರೆ. ಸರ್ಕಾರ ಯಾವಾಗ ಟ್ಯಾಕ್ಸ್ ಅನ್ನ ಅವ್ರ ಮೇಲೆ ಹೇರ್ತೋ, GST ಏನಿತ್ತು ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್, ನೀವು ಕೂಡ ಗೂಡ್ಸ್ ಅಂಡ್ ಸರ್ವಿಸ್ ಅನ್ನ ವ್ಯಾಪಾರ ಮಾಡ್ತಾ ಇದ್ದೀರಾ. ಸೊ ಇದಕ್ಕೆ ಯಾವ್ಯಾವ್ದೆಲ್ಲ ಹಾಲು ಕೆಲವೊಂದಿದೆಯಲ್ಲ, ಸೊ ಹೊರತುಪಡಿಸಿರುವಂಥದ್ದು, ಅದನ್ನು ಬಿಟ್ಟು ನೀವು ಮಾಡ್ತಾ ಇರುವಂತ ಬೇರೆ ವ್ಯಾಪಾರಕ್ಕೆ ನೀವು ಕೂಡ ಟ್ಯಾಕ್ಸ್ ಕಟ್ಟಬೇಕು. 40 ಲಕ್ಷಕ್ಕಿಂತ ಹೆಚ್ಚಿನ ವ್ಯಾಪಾರ ವಹಿವಾಟಿಗೆ ಟ್ಯಾಕ್ಸ್ ಕಟ್ಟಬೇಕು ಅನ್ನೋಂಥ ವಿಚಾರ ಬಂದಾಗ ಯಾಕಪ್ಪ ಬೇಕಿತ್ತು ಈ gpay ಅಥವಾ paytm, phone pay ಅಂತ ತಲೆ ಕೆಡ್ಸ್ಕೊತಾ ಇದ್ದಾರೆ. ಸದ್ಯಕ್ಕೆ ನೀವು ಈಗ ಅಸಲಿಗೆ ತಲೆ ಕೆಡ್ಸ್ಕೋಬೇಕು. ಯಾಕಂದ್ರೆ ಆಗಸ್ಟ್ 1ರಿಂದ ಸಾಕಷ್ಟು ನಿಯಮ ಬದಲಾವಣೆ ಆಗ್ತಾ ಇದೆ. ಸಾಮಾನ್ಯವಾಗಿ UPI ಅನ್ನ ಯೂಸ್ ಮಾಡುವಂತ, Google Pay, PhonePe, Paytm use ಮಾಡುವಂತ ಪ್ರತಿಯೊಬ್ಬರು ಇದನ್ನ ನೋಡ್ಲೇಬೇಕು. ಯಾಕಂದ್ರೆ ಬಹಳಷ್ಟು ಬದಲಾವಣೆಯನ್ನ UPI ಮಾಡ್ತಾ ಇದೆ. ಇದಕ್ಕೆ ಕಾರಣಗಳು ಕೂಡ ಇದೆ. ನಿಮ್ಮ ಮೊಬೈಲ್ ಅಲ್ಲಿ ನೀವು ಯಾರಿಗೋ ಪೇಮೆಂಟ್ ಮಾಡಿರ್ತೀರಾ, ಅದನ್ನ ಚೆಕ್ ಮಾಡ್ತೀರಾ, ಮತ್ತೊಂದ್ಸರಿ ಚೆಕ್ ಮಾಡ್ತೀರಾ. ಚೆಕ್ ಮಾಡಿದ್ಮೇಲೆ ಏನಪ್ಪಾ ಇದು ಏನು ಅಪ್ಡೇಟೇ ತೋರಿಸ್ತಾ ಇಲ್ಲ, ತುಂಬಾ ಲೇಟ್ ಆಗ್ತಾ ಇದೆ, ಇನ್ ಯಾವಾಗಪ್ಪ ಇದು ಪೇಮೆಂಟ್ ಹೋಯ್ತಾ ಇಲ್ವೋ ತಲೆ ಕೆಡ್ಸ್ಕೊಳಕ್ ಶುರು ಮಾಡ್ತೀರಾ, ಯಾಕೆ ಈ ತರ ಆಯ್ತು? ಸೊ ನೀವು ವಿಚಾರ ಮಾಡೋ ಮೊದಲು ಈ ವಿಚಾರ ತಿಳ್ಕೊಂಡಿದ್ರೆ ಟೆನ್ಷನ್ ಕಡಿಮೆ ಆಗುತ್ತೆ. ಸೊ ಆಗಸ್ಟ್ 1ರಿಂದ ಏನೆಲ್ಲ ಬದಲಾವಣೆ ಆಗುತ್ತೆ, ನಿಮ್ಮ ಒಂದ್ ಕ್ಲಿಕ್ ಅಲ್ಲಿ ಏನು ಪೇ ಮಾಡ್ತಿರಲ್ಲ, ಅದು ಆನ್ಲೈನ್ ಏನೇ ಪೇಮೆಂಟ್ ಇರ್ಬೋದು, ಒಂದಷ್ಟು ಬದಲಾವಣೆಗಳಿದೆ. UPI National Payment Corporation of India ಏನಿದೆ, NPCI, ಈ ಬದಲಾವಣೆಗಳನ್ನ ತರ್ತಾ ಇದೆ. ಹಾಗಾದ್ರೆ ಏನ್ ಬದಲಾಗುತ್ತೆ ಅಂತ ನೋಡೋದಾದ್ರೆ, ಪ್ರತಿ ದಿನಕ್ಕೆ 50 ಬಾರಿ ಮಾತ್ರ ಬ್ಯಾಂಕ್ ಬ್ಯಾಲೆನ್ಸ್ ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಇದಕ್ಕೂ ಮುಂಚೆ ಬಳಕೆದಾರರು ಎಷ್ಟು ಬೇಕಾದ್ರೂ ಬ್ಯಾಲೆನ್ಸ್ ಚೆಕ್ ಮಾಡ್ಬೋದಾಗಿತ್ತು. ಈಗ ಸರ್ವರ್ ಲೋಡ್ ಅನಾವಶ್ಯಕವಾಗಿ ಡೇಟಾ ಬಳಕೆ ತಡೆಗಟ್ಟೋದಕ್ಕೆ ಇದರ ಮಿತಿಯನ್ನ ಹೇರಲಾಗಿದೆ. ಅಂದ್ರೆ ಈ ದೇಶದಾದ್ಯಂತ 6 ಬಿಲಿಯನ್ ಬಳಕೆದಾರರಿದ್ದಾರೆ. 6 ಬಿಲಿಯನ್ ಬಳಕೆದಾರರು ಇರೋದ್ರಿಂದ ಅವರ ಏನು ಪ್ರತಿ ತಿಂಗಳು 6 ಬಿಲಿಯನ್ಗೂ ಹೆಚ್ಚು ವಹಿವಾಟುಗಳನ್ನ UPI ನಿರ್ವಹಿಸ್ತಾ ಇದೆ. 6 ಬಿಲಿಯನ್ ಅಂತ ಹೇಳಿದ್ರೆ ಅದನ್ನ ಕ್ಯಾಲ್ಕುಲೇಟ್ ಮಾಡೋದು ಕೂಡ ಕಷ್ಟ ಅಷ್ಟರ ಮಟ್ಟಿಗೆ. ಸಹಜವಾಗಿನೇ 10 ಕೋಟಿ ಇಂಟು 6 ಹೊಡೆದು ನೋಡಿ, ಸೊ 60 ಕೋಟಿ ಅಷ್ಟು ಬಳಕೆದಾರರಿರೋದ್ರಿಂದ ಇದನ್ನ ನಿರ್ವಹಿಸೋದು ಕಷ್ಟ, ಓವರ್ಲೋಡ್ ಆಗ್ತಾ ಇದೆ, ಹ್ಯಾಂಗ್ ಆಗುತ್ತೆ. ಸೊ ಹಾಗಾಗಿ ದಿನಕ್ಕೆ 50 ಬಾರಿ ಮಾತ್ರ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ನೀವು ಚೆಕ್ ಮಾಡ್ಬೋದು. ಇನ್ನ ಲಿಂಕ್ ಮಾಡಿದಂತ ಖಾತೆಗಳ ವೀಕ್ಷಣೆಗೆ ಮಿತಿ, ಅಂದ್ರೆ ನಿಮ್ಮ ಯಾವ ಮೊಬೈಲ್ ನಂಬರ್ ಇಂದ ಒಂದು ಖಾತೆಗೆ ಲಿಂಕ್ ಆಗಿರ್ತೀರಲ್ಲ, ಸೊ ಅದನ್ನ 25 ಬಾರಿ ಮಾತ್ರ ಖಾತೆಗಳ ಪಟ್ಟಿಯನ್ನ ದಿನಕ್ಕೆ ನೋಡಬಹುದು ಅನ್ನುವಂಥದ್ದು. ಸೊ ಹಾಗಾಗಿ 25 ಬಾರಿ ಮಾತ್ರ ದಿನಕ್ಕೆ. ಇದನ್ನ ದಿನನಿತ್ಯ ವ್ಯಾಪಾರ ವಹಿವಾಟು ಮಾಡುವಂಥವ್ರು ಪ್ರತಿ ನಿಮಿಷ ಕೂಡ ಒಂದಷ್ಟು ಏನು ನಿಮ್ಗೆ ಪೇಮೆಂಟ್ ಆಗುತ್ತೆ, ಯಾರೋ ಟೀ ಕುಡಿದ್ರು ಇನ್ಯಾವುದೋ ಅಂಗಡಿ ಇಟ್ಕೊಂಡ್ರು ಅಂತವ್ರು ಇರ್ತಾರಲ್ಲ, ಸೊ ಅವರಿಗೆ ತರಕಾರಿ ವ್ಯಾಪಾರ ಮಾಡುವಂಥವ್ರಿಗೆ, ಬೇರೆ ಬೇರೆ ವ್ಯಾಪಾರಸ್ಥರಿಗೆ ಆ ಪೇಮೆಂಟ್ ಅನ್ನು ಹೆಚ್ಚು UPI ಮೂಲಕ ಮಾಡುವಂತವ್ರಿಗೆ 25 ಬಾರಿ ಮಾತ್ರ ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ ಪೇಮೆಂಟ್ ಲಿಂಕ್ ಆಗಿರುವಂತ ಬ್ಯಾಂಕ್ ಖಾತೆಗಳ ಪಟ್ಟಿಯನ್ನ ಅಂತ. ಜೊತೆಗೆ ಆಟೋ ಪೇ ವಹಿವಾಟುಗಳಿಗೆ, ಆಟೋ ಪೇ ಅಂದ್ರೆ ನೀವೀಗ ಯಾವ್ದಾದ್ರು ಸಬ್ಸ್ಕ್ರೈಬ್ ಮಾಡಿರ್ತೀರಾ, ನೆಟ್ಫ್ಲಿಕ್ಸು ಅಥವಾ ಇನ್ಯಾವುದೋ ಒಂದು EMI ಕೂಡ ಮಾಡ್ತಾ ಇರ್ತೀರಾ, ಇದನ್ನ ಕೂಡ ಸೀಮಿತ ಸಮಯದಲ್ಲಿ ಮಾತ್ರ ಮಾಡ್ಬೋದು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮಾತ್ರ ಮಾಡ್ಕೊಳ್ಳಿ, ರಾತ್ರಿ ಮೇಲೆ ಇದಕ್ಕೆ ಅವಕಾಶ ಇರೋದಿಲ್ಲ. ಅಂದ್ರೆ ಸಾಕಷ್ಟು ಬಾರಿ ಇದನ್ನ ರಿಪೀಟೆಡ್ ಆಗಿ ಆಗ್ತಾ ಇರೋದ್ರಿಂದ ಹ್ಯಾಂಗ್ ಆಗ್ತಾ ಇರುತ್ತೆ ಸಿಸ್ಟಮ್. ಆ ಕಾರಣಕ್ಕೆ ಈ EMI ಹಾಗೆ ಏನು ಕೆಲವೊಂದು ಸಬ್ಸ್ಕ್ರಿಪ್ಷನ್ ಇರುವಂತ ಪೇಮೆಂಟ್ಸ್ ಎಲ್ಲ ಇದನ್ನೆಲ್ಲ 3 ಸಮಯದಲ್ಲಿ ಮಾತ್ರ ಮಾಡ್ಬೋದು, ಹಾಗೇನೆ ಪರೀಕ್ಷೆ ಮಾಡ್ಬೋದು. ಹಾಗಾಗಿ ಇದನ್ನ ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಯಾವ್ದೋ ರಾತ್ರಿ ಟೈಮ್ ನೀವು ಅನ್ಕೊಂಡಿರ್ತೀರಾ, ಅಯ್ಯೋ ಬಿಡು ನೆಟ್ಫ್ಲಿಕ್ಸು ರಾತ್ರಿ ರೀಚಾರ್ಜ್ ಮಾಡೋಣ ಆವಾಗ ನೋಡ್ಕೊಳ್ಳೋಣ ಅಂತ ಅನ್ಕೊಂಡು ಆವಾಗ ಮಾಡೋದಕ್ಕೆ ಹೋದ್ರೆ ಇದು ಆಗದೆ ಇರ್ಬೋದು. ಅಯ್ಯೋ ಇದೇನು ಆಗ್ತಾ ಇಲ್ವಲ್ಲ, ಸೊ ಈ ತರ ಸಮಸ್ಯೆ ಬರ್ತಾ ಇದೆಯಲ್ಲ, ಏನೋ ಸಮಸ್ಯೆ ಆಗ್ಬಿಟ್ಟಿದೆ, ನನ್ನ ಅಕೌಂಟಲ್ಲಿ ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ನನ್ನ ಅಕೌಂಟಿಂದ ದುಡ್ಡೇ ಹೋಗ್ತಾ ಇಲ್ಲ, ಸೊ ತಲೆ ಕೆಟ್ಟು ಹೋಗ್ಬಿಡುತ್ತೆ, ಏನೋ ಅಕೌಂಟಲ್ಲಿ ದುಡ್ಡು ಫುಲ್ ಹೋಗ್ಬಿಟ್ಟಿದ್ಯಾ, ಮೈನಸ್ ಆಗ್ಬಿಟ್ಟಿದ್ಯಾ, ಅಥವಾ ಏನು ನನ್ನ ಸಬ್ಸ್ಕ್ರಿಪ್ಷನ್ ಹೊರಟೋಗ್ಬಿಟ್ಟಿದ್ಯಾ, ಈ ಥರದ್ದೆಲ್ಲ ಟೆನ್ಷನ್ ಮಾಡ್ಕೊಳ್ಳೋಕ್ಕಿಂತ ದಿನದಲ್ಲಿ 3 ಬಾರಿ ಮಾತ್ರ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ಅದು ಕೂಡ ಲಿಮಿಟೆಡ್ ಟೈಮ್ ಇದೆ, ಆ ಟೈಮಲ್ಲಿ ನೀವು ಮಾಡ್ಬೇಕಾಗತ್ತೆ. ಸೊ ಈ ಒಂದು ವ್ಯವಹಾರದ ಸ್ಥಿತಿಯನ್ನ 3 ಬಾರಿ ಮಾತ್ರ ಪರಿಶೀಲನೆ ಮಾಡೋಕೆ ಅವಕಾಶ ಇರುತ್ತೆ. ಅಂದ್ರೆ ಪ್ರತಿ ಬಾರಿ ನೀವು ಪರೀಕ್ಷೆ ಮಾಡೋಕ್ಕೂ 90 ಸೆಕೆಂಡ್ ಅಂತರ ಇರಬೇಕು ಅಂತ ಹೇಳಿ 1.5 ನಿಮಿಷ ಅಂತರ ಇಟ್ಕೊಂಡು 3 ಬಾರಿ ಮಾತ್ರ ಪರಿಶೀಲನೆ ಮಾಡ್ಬೋದು. ಅಂದ್ರೆ ಒಂದು ಸಾರಿ ನೀವೇನಾದ್ರೂ ಟ್ರಾನ್ಸಾಕ್ಷನ್ ಮಾಡಿದ್ರೆ ಆ ಟ್ರಾನ್ಸಾಕ್ಷನ್ ಅನ್ನ 90 ಸೆಕೆಂಡ್ಗಳ 1.5 ನಿಮಿಷದ ಅಂತರದಲ್ಲಿ 3 ಬಾರಿ ಪರೀಕ್ಷೆ ಮಾಡಬಹುದು. ಹಾಗಾಗಿ ಇದನ್ನ ಒಂದಷ್ಟು ಜನ ಯಾವ್ದಾದ್ರು ಟ್ರಾನ್ಸಾಕ್ಷನ್ ಮಾಡಿ ಪದೇ ಪದೇ ಚೆಕ್ ಮಾಡ್ತಾ ಇರ್ತಾರೆ, ಟ್ರಾನ್ಸಾಕ್ಷನ್ ಮಾಡ್ತಾನೆ ಇರ್ತಾರೆ. ಇನ್ನೊಂದಷ್ಟು ಜನ ಇದ್ದಾರೆ ಯಾವ ತರ ಅಂದ್ರೆ ತನ್ನ ಫ್ರೆಂಡಿಗೆ 500 ರೂಪಾಯಿ ಹಾಕೋದು, ಮತ್ತೆ ವಾಪಸ್ ಅವನ ಕಡೆಯಿಂದ ಹಾಕ್ಸ್ಕೊಳ್ಳೋದು, ಇದರಿಂದ ಯಾವ್ದೋ ಒಂದು ರಿವಾರ್ಡ್ ಬರುತ್ತೆ ಅನ್ನೋ ಕಾರಣಕ್ಕೆ 2 ರೂಪಾಯಿ 3 ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ ಅನ್ನೋ ಕಾರಣಕ್ಕೆ ಪದೇ ಪದೇ ಯಾರಿಗೋ ಟ್ರಾನ್ಸಾಕ್ಷನ್ ಮಾಡೋದು, ಮತ್ತೆ ವಾಪಸ್ ಹಾಕ್ಸ್ಕೊಳ್ಳೋದು, ಇದನ್ನೇ ಮಾಡ್ತಾ ಇರ್ತಾರೆ. ಈ ತರ ಮಾಡೋದ್ರಿಂದ ಕೂಡ ಹ್ಯಾಂಗ್ ಆಗ್ತಾ ಇದೆ ಅಂದ್ರೆ 6 ಬಿಲಿಯನ್ ವಹಿವಾಟುಗಳನ್ನು ಒಂದ್ ತಿಂಗಳಲ್ಲಿ ಮಾಡ್ತಾ ಇರೋದ್ರಿಂದ ಇದು ಸರ್ವರ್ ಲೋಡ್ ಹೆಚ್ಚಾಗಿದೆ. ಸರ್ವರ್ ಲೋಡ್ ಹೆಚ್ಚಾಗೋದ್ರಿಂದ ಕ್ರಾಶ್ ಆಗ್ತಾ ಇದೆ UPI ಈ ಸರ್ವರ್. ಹಾಗಾಗಿ ಆ ಕಾರಣಕ್ಕೆ ಈ UPI ವ್ಯವಸ್ಥೆಯಲ್ಲಿ National Payment Corporation of India ಈ ಬದಲಾವಣೆಗಳನ್ನ ತರ್ತಾ ಇದೆ. ಸೊ ಇದು ಸಂಜಯ್ ಮಲ್ಹೋತ್ರಾ RBI ನ ಗವರ್ನರ್ ಈ UPI ಸೇವೆಯನ್ನ ಉಚಿತವಾಗಿ ನಡೆಸೋದು ದೀರ್ಘಕಾಲದಲ್ಲಿ ಸಾಧ್ಯ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಅಂದ್ರೆ ನಮ್ಗೆ UPI ಅನ್ನುವಂಥದ್ದು ತುಂಬಾ ಈಸಿ. ಇವಾಗ ವಹಿವಾಟುಗಳನ್ನ ತುಂಬಾ ಸರಳವಾಗಿ ಮಾಡೋದಿಕ್ಕೆ ಚಿಲ್ಲರೆ ಅವಶ್ಯಕತೆ ಇಲ್ಲದೆ ಯಾರಿಗೋ ಒಬ್ಬನಿಗೆ 10,000 ಕಳಿಸ್ಬೇಕು, 50,000 ಕಳಿಸ್ಬೇಕು ಅಂತ ಹೇಳಿದ್ರೆ ಮೊದ್ಲಾದ್ರೆ ಬ್ಯಾಂಕಿಗೆ ಹೋಗಿ ಬ್ಯಾಂಕಲ್ಲಿ ಚಲನ್ ಬರ್ದು ಕಳಿಸ್ತಾ ಇದ್ವಿ. ಇವಾಗ ಪಟ್ ಅಂತ 10 ಸೆಕೆಂಡ್ ಅಲ್ಲಿ ಪೇ ಆಗುತ್ತೆ. ಇದನ್ನ ಬಹಳ ದೀರ್ಘಕಾಲ ಇದನ್ನ ಫ್ರೀಯಾಗಿ ಮಾಡೋದಿಕ್ ಸಾಧ್ಯ ಇಲ್ಲ ಅಂತ ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ಒಂದಷ್ಟು ಏನು ಈಗ ATM ಅಲ್ಲಿ ಮೊದಲು ಫ್ರೀಯಾಗಿ ತೆಗಿತಾ ಇದ್ವಿ, ಆರಂಭದಲ್ಲಿ ತುಂಬಾ ಬಳಕೆ ಮಾಡ್ಕೊಳ್ತಾ, ಇವಾಗ ATM ಅಲ್ಲಿ ಹೆಚ್ಚು ಹಣ ತೆಗೆದ್ರೆ ಅದೊಂದು ಸೀಮಿತ ಏನು ಟೈಮ್ಗಿಂತ ಹೆಚ್ಚು ತೆಗೆದ್ರೆ ನಮ್ಗೆ ATM ಅಲ್ಲಿ ಕೂಡ ಪೇ ಮಾಡಬೇಕಾಗುತ್ತೆ. ಅದಕ್ಕೂ ಒಂದಷ್ಟು ಕಟ್ ಆಗುತ್ತೆ ಹಣ, ಬ್ಯಾಂಕ್ಗಳದನ್ನ ಕಟ್ ಮಾಡ್ಕೋತವೆ. ಅದೇ ರೀತಿಯಲ್ಲಿ UPI ಪೇಮೆಂಟ್ಗಳಿಗೆ ಕೂಡ ಬರುವ ದಿನಗಳಲ್ಲಿ ಇದಕ್ಕೂ ಕೂಡ ಒಂದಷ್ಟು ಹಣವನ್ನ ನಿಗದಿಪಡಿಸಬೇಕಾಗುತ್ತೆ. ಇದನ್ನ RBI governor Sanjay Malhotra ಹೇಳಿರುವಂತದ್ದು. ಉಚಿತವಾಗಿ ನಡೆಸೋದು ದೀರ್ಘಕಾಲದಲ್ಲಿ ಸಾಧ್ಯ ಇಲ್ಲ, ಹಾಗಾಗಿ ಆದ್ರೂ ಕೂಡ ಸಣ್ಣ ಸಣ್ಣ ಶುಲ್ಕ ಮಾತ್ರ ವಿಧಿಸಲಾಗುತ್ತೆ ಭವಿಷ್ಯದಲ್ಲಿ ಇದನ್ನ. ಯಾಕೆಂದ್ರೆ UPI payment ಅನ್ನುವಂಥದ್ದು ಈಗ ದೇಶದ ಆರ್ಥಿಕತೆಗೆ ಒಂಥರ ಬಹಳ ವೇಗವನ್ನ ತಂದುಕೊಟ್ಟಿದೆ. ಇವತ್ತು ಜಗತ್ತಲ್ಲೇ ಅತ್ಯಂತ ಹೆಚ್ಚು UPI payment ಭಾರತದಲ್ಲಾಗುತ್ತೆ. ಈ ಕಾರಣದಿಂದ ಸಾಧಾರಣ ಒಂದು ತರಕಾರಿ ಮಾರುವಂತರು ಟೀ ಅಂಗಡಿಯಲ್ಲಿ ಸಮೇತ UPI ಮೂಲಕನೇ ವ್ಯವಹಾರ ಮಾಡ್ತಾ ಇರುವಂತದ್ದು. ಇದು ದೇಶದ ಆರ್ಥಿಕತೆಗೆ ದೊಡ್ಡ ಶಕ್ತಿಯನ್ನು ತುಂಬಿದೆ. ಆದ್ರೆ ಇದನ್ನ ಎಲ್ಲವನ್ನ ಫ್ರೀಯಾಗಿ ಕೊಡೋದಿಕ್ಕಂತೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆಗಸ್ಟ್ 1ರಿಂದ ಒಂದಷ್ಟು ಬದಲಾವಣೆಗಳ ಜೊತೆ UPI ಬರ್ತಾ ಇದೆ. ಸೊ ಇದನ್ನ ನಾವು ನೀವು ಅರ್ಥ ಮಾಡ್ಕೊಂಡ್ರೆ ಏನು ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಏನಿದೆ ಇದು ಸರ್ವರ್ ಲೋಡ್ ಆಗದೆ ಇರೋ ಹಾಗೆ ನಾವು ಬೇರೆ ಬೇರೆ ಗೂಗಲ್ ಪೇ, paytm ಅಥವಾ phone pay ಮುಖಾಂತರ ಪೇ ಮಾಡಬಹುದು. ನೀವು ಕೂಡ ಈ ತರದ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಳ್ಳಿ. ಮತ್ತಷ್ಟು ವಿಚಾರಗಳನ್ನ ನಿಮಗೂ ಕೂಡ ನಾವು ಶೇರ್ ಮಾಡ್ತಾ ಇರ್ತೀವಿ. ನಿಮ್ಗೆ ಅನ್ಸಿದ್ದನ್ನ ನೀವು ಕೂಡ ಕಮೆಂಟ್ ಮಾಡಿ. ಇದು ನಮ್ಗೆ ಅನ್ಸಿದ್ದು. ಸದಾ ನೋಡ್ತಾ ಇರಿ ಈ ರೀತಿಯ ಸುದ್ದಿಗಳಿಗೆ, ವಿಚಾರ ವಿಶ್ಲೇಷಣೆಗಳಿಗೆ Oneindia Kannada.